ಶಿಬಿರಾರ್ಥಿಗಳಿಗೆ ಒಂದು ಸೂಚನೆ. ನಾವು ಈಗ 26ನೇ ತಾರೀಕಿನಿಂದ 9ನೇ ತಾರೀಕಿನವರೆಗೆ ಶ್ರೀಮಠದಲ್ಲಿ ವೇದ ಇದನ್ನೆಲ್ಲ ಕಲೀಲಿಕ್ಕಾಗ್ತೀರಿ. ಆ ಸಮಯದಲ್ಲಿ ಮಠದಲ್ಲಿ ನಾವು ಇರುವಾಗ ಹೇಗೆ ಇರಬೇಕು ಅಂತ ಹೇಳುವಂತ ಒಂದು ಸಣ್ಣ ಸೂಚನೆ ಕೊಡ್ತಾ ಇದ್ದೇವೆ. ಮೊದಲನೇದಾಗಿ ಎಲ್ಲರೂ ಮಠದ ಆವರಣದಲ್ಲಿ, ಮಠದ ಒಳಗಡೆ ಸ್ವಚ್ಛತೆಯನ್ನು ಮೇಂಟೈನ್ ಮಾಡಬೇಕು. ಯಾವುದೇ ರೀತಿ ಕಸಗಳು ಬಿಸಾಡಬಾರ್ದು, ಇದನ್ನು ಅಲ್ಲಿ ಇಲ್ಲಿ ಬಿಸಾಡಬಾರ್ದು, ಸ್ವಚ್ಛತೆಯನ್ನು ಮೇಂಟೈನ್ ಮಾಡಬೇಕು. ಆಮೇಲೆ ಒಳಗಡೆ ಮಠದ ಅಂಗಳಕ್ಕೆ ಬಂದ ಕೂಡಲೇ ಚಪ್ಪಲಿಯನ್ನು ಸಾಲಾಗಿ ಸೈಡ್ನಲ್ಲಿ ಕಳಸಲ ಇದ್ದ ಕಳಸಲ ಬಂದವರಿಗೆಲ್ಲ ಗೊತ್ತಿರ್ಬೋದು, ಸಾಲಾಗಿ ಒಂದರ ನಂತರ ಒಬ್ಬರಂತೆ ಇಟ್ಕೊಂಡು ಬರ್ತಾ ಬರಬೇಕು. ಆ ಶಿಸ್ತನ್ನು ನಾವು ಬೆಳೆಸಬೇಕು. ಆಮೇಲೆ ಊಟ ಮಾಡುವಾಗ, ತಿಂಡಿ ತಿನ್ನುವಾಗ ಗಲಾಟೆ ಮಾಡಬಾರ್ದು, ಸುಮ್ಮನೆ ಸೈಲೆಂಟ್ ಆಗಿ ಕೂತ್ಕೊಳ್ಬೇಕು. ಏನು ಮಂತ್ರವನ್ನು ಹೇಳಿಕೊಡ್ತಾರೆ ಆ ಮಂತ್ರವನ್ನು ಪಠಿಸಬೇಕು. ಒಬ್ಬರನ್ನು ಮುಟ್ಟೋದು, ಇನ್ನೊಬ್ಬರನ್ನು ಮುಟ್ಟೋದು, ಹಿಂದಿಂದ ಅವರ ಬೆನ್ನಿಗೆ ಕೈ ಹಾಕೋದು, ಇದೆಲ್ಲ ಯಾರೂ ಏನು ಮಾಡಬಾರ್ದು. ಕಳೆದ ಸಲ ಮಾಡಿದ್ದನ್ನು ನೆನಪಿದೆ ನಮಗೆ, ಅವರ ಹತ್ತಿರ ಈ ಸಲ ನಿಂತ್ಕೊಳ್ತೇವೆ ನಾವು. ಆಮೇಲೆ ಅನಗತ್ಯವಾಗಿ ನೀರನ್ನು ಎಲ್ಲಿಯೂ ಚೆಲ್ಲಬಾರದು. ಯಾಕಂತೇಳಿ ಒಂದು ಜಾಗದಿಂದ ಒಂದು ಜಾಗಕ್ಕೆ ಓಡಿ ಹೋಗೋದು, ನಾವೇ ಜಾರಿ ಬೀಳಬಹುದು. ಮಠದ ಆ ನೆಲ ಎಲ್ಲ ಇದು ಟೈಲ್ಸ್ ಹಾಕಿ ಬಹಳ ಸಾಫ್ಟ್ ಆಗಿದೆ, ಜಾಗ್ರತೆಯಿಂದ ಮಕ್ಕಳು ಹೋಗಬೇಕು, ತೊಂದರೆ ಆಗಬಾರದು. ನಾಳೆಯಿಂದ ನಿಮ್ಮ ಕ್ಲಾಸಿನ ಹತ್ತಿರವೇ ಒಂದೊಂದು ಬಕೆಟ್ನಲ್ಲಿ ನಿಮಗೆ ಕುಡಿಲಿಕ್ಕೆ ನೀರನ್ನು ವ್ಯವಸ್ಥೆ ಮಾಡ್ತೇವೆ. ಎಲ್ಲರೂ ಅಲ್ಲಿಂದ ಹೋಗಬೇಕು, ನಿಧಾನವಾಗಿ ಹೋಗಬೇಕು, ಕುಡಿದು ಬರಬೇಕು, ಚೆಲ್ಲಬಾರದು. ಆಮೇಲೆ ಶೌಚಾಲಯ, ಇಲ್ಲಿ ವಾಶ್ರೂಮ್ ಇದೆ, ಆ ವಾಶ್ರೂಮಿಗೆ ಹೋಗಿ ಬರುವಾಗ ಜಾಗ್ರತೆಯಿಂದ ಹೋಗಬೇಕು, ನೀರನ್ನು ಸರಿಯಾಗಿ ಫ್ಲಶ್ ಮಾಡಬೇಕು, ಹೊರಗಡೆ ಗಲೀಜಾಗದಾಗೆ ನೋಡಿಕೊಳ್ಬೇಕು. ನಾವು ಹೋಗಿ ಬಂದದ್ದು ನೀರನ್ನು ಹಾಕುದು, ನಾವೇ ಸ್ವಚ್ಛವಾಗಿ ಇರಬೇಕು. ಮತ್ತೆ ಶಿಬಿರ ಪೂರ್ತಿ ಈ 26ನೇ ತಾರೀಕಿಂದ 9ನೇ ತಾರೀಕಿನವರೆಗೆ ಶಿಬಿರ ಪೂರ್ತಿಯಾಗಿ ಮುಗಿಯುವವರೆಗೆ ಶಿಸ್ತನ್ನು ಮೇಂಟೈನ್ ಮಾಡಬೇಕು. ಶಿಸ್ತಂದ್ರೆ ಡಿಸಿಪ್ಲಿನ್. ಶಾಲೆಯಲ್ಲಿ ನೀವು ಏನ್ ಮಾಡ್ತೀರಾ ಅದೇ ತರ ಮೇಂಟೈನ್ ಮಾಡಬೇಕು. 30ನೇ ತಾರೀಕಿಗೆ ಶಿಬಿರಕ್ಕೆ ರಜೆ ಉಂಟು. ಅದು ನಾವು ಹಿಂದಿನ ದಿವಸ ಹೇಳ್ತೇವೆ, 30ನೇ ತಾರೀಕಿಗೆ ಶಿಬಿರಕ್ಕೆ ರಜೆ. ಮತ್ತೆ ಶಿಬಿರ ಯಾವತ್ತೂ ಸಹ 9 ಗಂಟೆ ಸ್ಟಾರ್ಟ್ ಆಗೋ ದಿವಸ 9 ಗಂಟೆಗೆ ಬರಬೇಕು. ಪ್ರತಿ ಬಂದು ದೇವರ ಮುಂದೆ ಇಲ್ಲಿ ಸೇರ್ಬೇಕು. 9 ಗಂಟೆಗೆ ಶಿಬಿರದ ದಿವಸ 9 ಗಂಟೆಗೆ ಬಂದು ಸೇರಬೇಕು. ಮತ್ತೆ ಆಯಾಯ ದಿವಸಗಳು ಏನು ಸೂಚನೆ ಕೊಡ್ತೇವೆ ಆ ಸೂಚನೆಗಳನ್ನು ಗಮನ ಕೊಡಬೇಕು. ಈ ಹೊಸತಾಗಿ ಏನನ್ನು ಹೇಳಿದಿದೆ ಸಹ ಇಷ್ಟವರೆಗೆ ಹೇಳಿದ ಸೂಚನೆಗಳನ್ನೆಲ್ಲ ನೀವು ಗಮನದಲ್ಲಿಟ್ಕೊಂಡು ಶಿಸ್ತನ್ನು ಬೆಳೆಸಿಕೊಂಡು ಇಲ್ಲಿ ವ್ಯವಹರಿಸಬೇಕು ಅಂತ ಎಲ್ಲ ನಿಮ್ಮ ಹತ್ರ ವಿಜ್ಞಾಪನೆಗಳು. ನಾವು ಇನ್ನೊಂದು ಜಾಗದಲ್ಲಿ ಆದರ್ಶಪ್ರಾಯರಾಗಿರ್ಬೇಕು. ಲಿಫ್ಟ್ ನಾವು ಉಪಯೋಗ ಮಾಡಲಿಕ್ಕಿಲ್ಲ, ಮಕ್ಕಳಿಗೆ ಉಪಯೋಗ ಮಾಡಲಿಕ್ಕೆ ಯಾರಿಗೂ ಇಲ್ಲ ಲಿಫ್ಟ್. ಮತ್ತೆ ಯಾವುದೇ ನಿಮ್ಗೆ ಇಲ್ಲಿ ಮೇಲೆ ಹೋಗುವ ಅಗತ್ಯಗಳಿಲ್ಲ, ಆದ್ರೆ ಅಲ್ಲಿ ಹೋಗಬಾರ್ದು, ರೂಮಿಗೆ ಯಾರಿಗೂ ಹೋಗಬಾರ್ದು ಮೇಲೆ. ಅದೆಲ್ಲ ಬೇರೆಯವರಿಗೆ ಅಲೌಟ್ ಆಗಿದೆ. ಮೇಲೆ ಕಳೆದ ಸಲ ಎಲ್ಲ ಕೆಲವರು ಹೋಗಿದ್ದಾರೆ, AC ಆಗಿದ್ದಾರೆ ಅಂತೆಲ್ಲ ಯಾವುದೇ ಕೆಲಸಗಳನ್ನು ನಾವು ಮಾಡಬಾರ್ದು. ನಮಗೆ ಸಂಬಂಧಪಡದ ಯಾವುದೇ ವಿಷಯದಲ್ಲಿ ನಾವು ಮುಟ್ಲಿಕ್ಕೆ ಹೋಗಬಾರ್ದು. ಅದನ್ನು ಲಿಫ್ಟ್ ಅಲ್ಲಿ ಹೋಗಬಾರ್ದು, AC use ಮಾಡಬಾರ್ದು. ಶಿಸ್ತನ್ನು ಬೆಳೆಸಿಕೊಂಡು ಹೋದ್ರೆ ಆಯ್ತು.
ಮತ್ತೆ ಬಂದಿರುವ ಎಲ್ಲ ಮಾತಾ ಪಿತರುಗಳು ಆಯಾ ಜಾಗದಲ್ಲಿ ಕೂತ್ಕೊಳ್ಬೇಕು ಅಂತ ಹೇಳಿ ವಿನಂತಿ. ಈಗಾಗಲೇ ನಮ್ಮ ಶ್ರೀನಿವಾಸ ಭಟ್ರು ಉದ್ಘಾಟನೆ ಬರ್ತೇನೆ ಅಂತ ಹೇಳಿದ್ರೆ ದೀಪ ಪ್ರಜ್ವಲ ಮಾಡಲಿಕ್ಕೆ ಹೊರಟಿದ್ದೇನೆ ಅಂತ ಹೇಳಿದರು. ಹಾಗೆ ಅದಕ್ಕಾಗಿ ಸ್ವಲ್ಪ ಕಾಯ್ತಾ ಇದ್ದೇವೆ. ಇನ್ನೊಬ್ಬರು ಅತಿಥಿ ಇವರು ಬಂದಿದ್ದಾರೆ. ಈ ವಸಂತ ವೇದ ಶಿಬಿರವು ಪಲಿಮಾರು ಮಠದ ಕಾರ್ಯಕ್ರಮದ ಅಡಿಯಲ್ಲಿ ನಡೀತಿದೆ. ಎಲ್ಲರೂ ಇದಕ್ಕೆ ಸಹಕರಿಸಬೇಕಾಗಿ ಕೇಳಿಕೊಳ್ತೇವೆ. ಅನುಮತಿ ಇಲ್ಲದೆ ಮಠದ ಜಾಗದಿಂದ ಹೊರಗೆ ಹೋಗಲಿಕ್ಕಿಲ್ಲ. ಹೋಗುವಂತಹ ಸಂದರ್ಭ ಅಂದ್ರೆ ಮಠದಲ್ಲಿಂದ ವ್ಯವಸ್ಥಾಪಕರ ಸಹಿತ ಹೇಳಿ ಹೋಗಬೇಕು. ಯಾಕೆಂದ್ರೆ ನಮ್ಮ ಗೊತ್ತಾಗುದಿಲ್ಲ. ಅದನ್ನು ಪೇರೆಂಟ್ಸ್ ಕೂಡ ಮಕ್ಕಳಿಗೆ ಹೇಳಬೇಕು, ನೀವು ಹೊರಗೆ ಬರೋದ್ರೆ ಅವರ ಹತ್ರ ಹೇಳಿ ಬರಬೇಕು, ಅಥವಾ ಹೋಗುದಿದ್ರೆ ಸಹ ಹೇಳಿ ಹೋಗಬೇಕು ಅಂತ ಹೇಳಿ. ಮಧ್ಯದಲ್ಲಿ ಯಾವುದೇ ಮಕ್ಕಳನ್ನು ಕರ್ಕೊಂಡು ಹೋಗುವ ಸಂದರ್ಭ ಬಂದಿದ್ರೆ ಪೇರೆಂಟ್ಸು ಇಲ್ಲಿ ಸಂಘಟಕರ ಹತ್ರ ಹೇಳಿ ಹೋಗಬೇಕು. ಯಾಕೆಂತ ಹೇಳಿದ್ರೆ ಆಮೇಲೆ ಮಕ್ಕಳೆಲ್ಲಿದ್ದಾರೆ ಅಂತ ಹೇಳಿ ನಮಗೆ ಗೊತ್ತಾಗುದಿಲ್ಲ. ನಮಗೆ ಹೆಚ್ಚಿನ ಗಮನ ಕೊಡಲಿಕ್ಕೆ ಮಕ್ಕಳ ಕಡೆಯಿಂದ ಆಗುದಿಲ್ಲ. ಅದಕ್ಕೋಸ್ಕರ ಮಕ್ಕಳ ಹೆತ್ತವರು ಕೂಡ ಇದರ ಬಗ್ಗೆ ಸಹಕರಿಸಿ ನಮ್ಮ ಹತ್ರ ತಿಳಿಸ್ಕೊಂಡು ಹೋಗಬೇಕು ಅಂತ ಹೇಳುವಂಥದ್ದು ವಿನಂತಿ. ಮಕ್ಕಳು ಶಿಬಿರಕ್ಕೆ ಬಂದ ಮೇಲೆ ಏನಾದರೂ ಅವರಿಗೆ ಅಸೌಖ್ಯ ಆಯಿತು, ತೊಂದರೆ ಆಯಿತು, ತಲೆನೋವಾಯಿತು, ಕಾಲು ನೋವಾಯಿತು, ಬೆನ್ನು ನೋವಾಯಿತು ಅಂತಿದ್ರೆ ಸಂಘಟಕರ ಹತ್ರ ಹೇಳಿ ಸ್ವಲ್ಪ ಸೈಡ್ ರೆಸ್ಟ್ ತಗೊಳ್ಳಿಕ್ಕೆ ಆಗ್ತದೆ. ಅಲ್ಲಿಯೇ ಕೂತ್ಕೊಂಡು ಅವರಷ್ಟಕ್ಕೆ ಇರಬಾರ್ದು. ತಮಗೆ ಎಷ್ಟು ಬೇಕು ಅಷ್ಟೇ ಹಾಕಿಕೊಳ್ಬೇಕು. ಸ್ವಲ್ಪ ಹಾಕಿದ್ರೆ ಸಾಕು ಅಂತ ಹೇಳಬೇಕು. ಸುಮ್ಮನೆ ಮುಖ ಮಾತಾಡಿಕೊಂಡು ಅವರವರಷ್ಟಕ್ಕೆ ಮಾತಾಡಿಕೊಂಡಿದ್ರೆ ಅವರು ಬಡಿಸುವವರು ಬಡಿಸ್ತಾರೆ, ಅವರ ಗಮನ ಮೇಲೆ ಬರುವುದಿಲ್ಲ. ನೀವು ಎಷ್ಟು ಬೇಕು ಅಷ್ಟೇ ಹಾಕೊಳ್ಬೇಕು, ಎಲ್ಲೆಲ್ಲಿ ಬಿಡಬಾರದು, ಬಿಡದ ಹಾಗೆ ನೋಡಿಕೊಳ್ಬೇಕು. ಕಮ್ಮಿ ಆದರೆ ಎರಡನೇ ಸಲ ಕೇಳಬೇಕು.
ಈ ಶಿಬಿರದಲ್ಲಿ ತುಂಬ ವಿಷಯಗಳನ್ನು ಕಲೀಲಿಕ್ಕಿರ್ತೀರಿ. ಸ್ತೋತ್ರಗಳು, ಬೇರೆಲ್ಲ ಜಪಗಳು, ಇದನ್ನು ಲಕ್ಷ್ಮೀ ಶೋಭಾನೆ, ಇದನ್ನೆಲ್ಲ ಕಲಿತಾ ಇರ್ತೀರಿ. ಇಲ್ಲಿ ಕಲಿತು ಹೋದ ಮೇಲೆ ಮನೆಯಲ್ಲಿ ಅದನ್ನು ನೀವೇ ಪ್ರಾಕ್ಟೀಸ್ ಮಾಡಬೇಕು. ಯಾಕೆಂದರೆ ಇಲ್ಲಿ ಕಲಿತು ಹೋದಾಗಲೇ ಮರೆತು ಹೋಗುವುದಲ್ಲ, ಅದನ್ನು ದಿನಾಲು ಅನುಷ್ಠಾನ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು, ಓದಬೇಕು.
ಒಂದು ಸೂಚನೆ, ಯಾರೋ ಒಂದು ಮಗು, ಅವರಿಗೆ ಪಾಪ ಆ ಮಗುವಿಗೆ ಗೊತ್ತಿಲ್ಲ, ನಮ್ಮ ಜ್ಯೋತಿಷ್ಯ ಹತ್ರ ಹೇಳಿ ಪ್ರವಾದ ಎಲ್ಲ ಹೇಳಿ, ಗೊತ್ತಿಲ್ಲದಿದ್ದರೆ ಗುರುಗಳು ಬರ್ತಾರೆ, ಅವರ ಹತ್ರ ಹೇಳಿ ಅಭಿವಾದನೆ ಮಾಡಬೇಕು. ಯಾವಾಗ ಕಂಡರೂ ಕೂಡ ಹಾಗೆ ಮಾಡಬೇಕು, ದಿವಸಕ್ಕೊಮ್ಮೆ ಹಾಗೆ ನಮಸ್ಕಾರ ಮಾಡೋದು. ಶೇಖ ಕೊಡೋದಲ್ಲ, ತಾಯಿಗೆ ಹೀಗೆ ಹೇಳೋದಲ್ಲ.
ಜ್ಯೋತಿಷಿಯವರು ಅವರು ಎಲ್ಲ ಮಕ್ಕಳಿಗೂ ಈ ಶಿಬಿರಾರ್ಥಿಗಳಿಗೆ ಅನುಕೂಲ ಆಗುವಂತೆ ಒಂದು ಬ್ಯಾಗನ್ನು ಕೊಡ್ತಾರೆ, ಕಿಟ್. ಅದನ್ನೆಲ್ಲ ಸದುಪಯೋಗಪಡಿಸಿಕೊಳ್ಬೇಕು, ಹಾಳು ಮಾಡಬಾರ್ದು. ಅದನ್ನೆಲ್ಲ ಅವರವರ ಹೆಸರನ್ನು ಬರೆದಿಟ್ಟುಕೊಳ್ಬೇಕು. ಒಳಗೆ ಪುಸ್ತಕ, ಪೆನ್ ಎಲ್ಲ ಇದೆ ಅದರಲ್ಲಿ ನೋಡಿ, ಮಂತ್ರ ಪುಸ್ತಕ ಎಲ್ಲ ಇದೆ. ಎಲ್ಲರೂ ಅವರವರ ಬ್ಯಾಗಿನ ಹೆಸರು ಬರೆದುಕೊಳ್ಬೇಕು, ಗುರುತಿನ ಚೀಟಿ ಇಟ್ಟುಕೊಳ್ಬೇಕು. ಅವನ ಬ್ಯಾಗು ಇವನ ಬ್ಯಾಗು ಅಂತೇಳಿ ಇದು ಮಾಡಲಿಕ್ಕಿಲ್ಲ. ನೋಡಿ, ಎಲ್ಲ ಮತ್ತು ಮಂತ್ರ ಪುಸ್ತಕ ಕೊಡ್ತಾರೆ, ತಗೊಳ್ಳಿ ಅದನ್ನು. ಆ ಪುಸ್ತಕದಲ್ಲಿ ನಿಮ್ಮ ಹೆಸರು ಬರೀಬೇಕು ಮೇಲಿಂದ. ಮತ್ತೆ ನಾಳೆ ಪುಸ್ತಕ ನಾಳೆ ಬರುವಾಗ ಪುಸ್ತಕ ಬಾರದಿದ್ದರೆ ಹೊಸ ಪುಸ್ತಕ ಸಿಗುವುದಿಲ್ಲ. ವೇದಮೂರ್ತಿ ಶ್ರೀನಿವಾಸ ಭಟ್ ಬರ್ತಾ ಇದ್ದಾರೆ ಈಗ.
ನಿಮ್ಮ ನಿಮ್ಮ ಬ್ಯಾಗಿನೊಳಗೆ ಹಾಕೊಳ್ಳಿ ಪುಸ್ತಕ.
ಶ್ರೀ ಗುರುಭ್ಯೋ ನಮಃ. ಪಲಿಮಾರು ಸ್ವಾಮಿಗಳ ಆದೇಶದಂತೆ ಇವತ್ತಿನಿಂದ 9ನೇ ತಾರೀಕು ತನಕ ನಡೆಯುವಂತಹ ವೇದ ಶಿಬಿರಕ್ಕೆ ಬಂದಂತಹ ಎಲ್ಲರಿಗೂ ಸ್ವಾಗತ. ಅದೇ ರೀತಿ ನಮ್ಮ ಹಿರಿಯರಾದ ಗ್ರಾಮದ ಈಶ್ವರ ದೇವರ ಅರ್ಚಕರಾದಂತಹ ಶ್ರೀ ವೇದಮೂರ್ತಿ ಶ್ರೀನಿವಾಸ ಭಟ್ರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಶ್ರೀಮಠದ ಪರವಾಗಿ ಹಾಗೂ ಶಿಬಿರದ ಪರವಾಗಿ ಅವರಿಗೆ ಆದರದ ಸ್ವಾಗತವನ್ನು ನಾವು ಕೋರ್ತಾ ಇದ್ದೇವೆ. ಅದರ ಜೊತೆಗೆ ನಮ್ಮ ಮಠದ ಪ್ರಧಾನ ಅರ್ಚಕರಾದಂತಹ ಶ್ರೀ ಶ್ರೀ ಆಚಾರ್ಯರಿದ್ದಾರೆ. ಅವರಿಗೂ ಶ್ರೀಮಠದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದಲ್ಲದೆ ನಮಗೆಲ್ಲ ಈ ಶಿಬಿರದ ವಿಷಯ ಹಾಗೂ ಮಠದ ವಿಷಯದ ಏನು ಸತ್ಕರ್ಮ ನಡೆಯುತ್ತಿದ್ರೂ ಕೂಡ ನಮ್ಮ ಜೊತೆಗೆ ಇದ್ದು ಬೆನ್ನು ತಟ್ಟಿ ಮುಂದೆ ಹೋಗಿ ಅಂತ ಹೇಳುವಂತಹ ನವೀನಣ್ಣ ಇದ್ದಾರೆ. ಹೀಗೆ ಶ್ರೀಮಠದ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಇನ್ನು ಪ್ರಧಾನವಾಗಿ ನಮಗೆ ಮಕ್ಕಳು ಎಷ್ಟು ಬಂದರೂ ಕೂಡ ಅದಕ್ಕೆ ಕಲಿಸಲಿಕ್ಕೆ ಒಳ್ಳೆಯ ಅಧ್ಯಾಪಕರು ಬೇಕು. ಅದರಿಂದ ಪಲಿಮಾರು ಶ್ರೀಗಳೇ ಕಲಿಸಿದಂತಹ ನಮ್ಮ ಒಟ್ಟಿಗೆ ನಾವೆಲ್ಲ ಸಹಪಾಠಿಗಳು. ಆದರೆ ಅವರು ತುಂಬ ಇನ್ನೂ ಅಧ್ಯಯನ ಜಾಸ್ತಿ ಮಾಡಿ ಪ್ರವಚನಕಾರರಾಗಿ ತುಂಬ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಪಾಠ ಹೇಳಿದಂತಹ ಶ್ರೀಶಾಚಾರ್ಯರಿದ್ದಾರೆ ಮುದ್ರಂಗಡಿ. ಇವರಿಗೂ ಕೂಡ ಶ್ರೀಮಠದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬಂದ ಎಲ್ಲ ಹಿರಿಯರಿಗೆ, ಮಕ್ಕಳ ತಂದೆ ತಾಯಿಯಂದರಿಗೆ ಶ್ರೀಮಠದ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಇನ್ನು ಹೀಗೆ 9ನೇ ತಾರೀಕು ತನಕ ಪ್ರತಿದಿನ ಬಂದು ಇಲ್ಲಿ ಮಕ್ಕಳ ಅಭಿವೃದ್ಧಿಯನ್ನು ನೀವು ಕಂಡು ಸಂತೋಷಪಟ್ಟು ಕ್ಷೇತ್ರವನ್ನು ಇನ್ನಷ್ಟು ಬೆಳಗುವ ಹಾಗೆ ನೀವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು ಅಂತ ಕೇಳಿಕೊಂಡು ಸ್ವಾಗತ ಭಾಷಣವನ್ನು ಕೃಷ್ಣ. ಎದ್ದು ನಿಲ್ಲಿ ಎಲ್ಲರೂ ಕೂಡ ಮಕ್ಕಳು. ದೀಪ.
ಸಂಧ್ಯಾ ವಂದನದ ಏರೆಗೆ ಸಿಕ್ಕದ್ರಿ ಈ ಪುಸ್ತಕ? ನಿಂಗೆ ಸಿಕ್ಕದ ಇದೆಯಲ್ಲ? ಬಲಂತ ಕೈ. ಜೋಕುಲು ಎಂಟ್ಲೆ ಎಂಟ್ಲೆ ಅವರ ದೀಪ ಪತ್ತೊಂದು.
ಶಾಂತಿ ಶಾಂತಿ ಶಾಂತಿ.
ಪೂಜ್ಯ ಹರಿಮಾನ ಸ್ವಾಮಿಗಳ ಪಾದಾರವಿಂದಕ್ಕೆ ನಮಿಸುತ್ತಾ, ಇಲ್ಲಿರುವಂತಹ ಎಲ್ಲ ವೇದ ವಿದ್ವಾಂಸರಿಗೆ ವಂದಿಸುತ್ತಾ, ಈ ಶಿಬಿರವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಎಲ್ಲರ ಊರಿನ ಭಕ್ತರು, ಅದೇ ರೀತಿಯಾಗಿ ಎಲ್ಲ ಇಲ್ಲಿ ಇರುವಂತಹ ವಿದ್ವಾಂಸರೆಲ್ಲ ನಿಶ್ಚಯ ಮಾಡಿದ್ದಾರೆ. ಇದಕ್ಕೆಲ್ಲ ನೀವು ಮಕ್ಕಳನ್ನೆಲ್ಲ ಕಳಿಸಿದ್ದೀರಿ. ಈ ಮಕ್ಕಳಿಗೆ ಒಂದು ಈ ಶಿಬಿರದ ಉದ್ದೇಶವಾಗಿ ಇರುವಂಥ ಏನು ಹೇಳಿದರೆ, ಮಕ್ಕಳು ಬೆಳಿಗ್ಗೆ ಎದ್ದು ದಿವಸಾಗಲೂ ಸಂಧ್ಯಾ ವಂದನೆ ಮಾಡಬೇಕು. ಆ ಸಂಧ್ಯಾ ಬ್ರಾಹ್ಮಣನಾಗಬೇಕಂದ್ರೆ ಜನ್ಮನಾ ಜಾಯತೆ ಜಂತು ಕರ್ಮಣಾ ಜಾಯತೆ ದ್ವಿಜ ಅಂತ ಹೇಳಿದ್ದಾರೆ. ಎಲ್ಲರೂ ಹುಟ್ಟುವುದು ಒಂದೇ ಲೆಕ್ಕ, ನಾವು ಹುಟ್ಟುವುದು ಮತ್ತೊಬ್ಬರು ಹುಟ್ಟುವುದು ಒಂದೇ ಲೆಕ್ಕ. ದ್ವಿಜತ್ವ ಬರಬೇಕಾದ್ರೆ ಕರ್ಮ ಮಾಡಬೇಕು. ಕರ್ಮ ಹೇಳಿದರೆ ಅದು ವೈದಿಕ ಕರ್ಮ. ಆ ಜಪ ತಪ, ಆ ಗಾಯತ್ರಿ ಉಪದೇಶ ಮಾಡಿ ಗಾಯತ್ರಿ ಜಪ ಮಾಡಿದರೆ ಮಾತ್ರ ಆ ಬ್ರಾಹ್ಮಣತ್ವ ಅಂತ ಹೇಳಿ ಬರ್ತದೆ. ಆ ಬ್ರಾಹ್ಮಣ ಅಂತ ಆಗಬೇಕು, ಬ್ರಾಹ್ಮಣ ಅಲ್ಲ, ದ್ವಿಜ ಅಂತ ಆಗಬೇಕು. ದ್ವಿಜ ಅಂತ ಆಗಬೇಕಾದ್ರೆ ಎಲ್ಲ ಕರ್ಮವನ್ನು ಮಾಡಬೇಕು. ಆ ಕರ್ಮವನ್ನು ಮಾಡಲಿಕ್ಕೆ ಮುಖ್ಯವಾಗಿ ಪ್ರಾರಂಭದಲ್ಲಿ ಅವನಿಗೆ ಬೇಕಾದ ಉಪನಯನ ಆದ ನಂತರ ಉಪನಯನ ಅವನ ಜನ್ಮ ಅವನು ಸಾರ್ಥಕ ಆಗಬೇಕಾದ್ರೆ ಜಪವನ್ನು ಮಾಡಬೇಕು. ಆ ಜಪವನ್ನು ಮಾಡಲಿಕ್ಕೆ ಮುಖ್ಯವಾಗಿ ಇರುವಂತಹ ಈ ಒಂದು ವೇದಿಕೆ ಇಲ್ಲಿ ಇದನ್ನು ಮಾಡಿಸಿದ್ದಾರೆ. ಎಲ್ರಿಗೂ ಮಕ್ಕಳಿಗೆ, ಬ್ರಾಹ್ಮಣರ ಮಕ್ಕಳಿಗೆ ಎಲ್ಲರಿಗೂ ಉಪನಯನ ಎಲ್ಲರೂ ಮಾಡಿದ್ದಾರೆ. ಆದರೆ ಆ ಜಪವನ್ನು ಮಾಡ್ತಾರಾ ಇಲ್ವಂತ ಮನೆಯಲ್ಲಿ ಗಮನಿಸುವುದು ಬಹಳ ಕಷ್ಟ. ಆದ್ದರಿಂದ ಎಲ್ರಿಗೂ ಎಲ್ಲ ಈಗಿನ ಕಾಲದಲ್ಲಿ ಹೇಳಿದರೆ ತಂದೆಗೆ ತಾಯಿಗೆ ಎಲ್ರಿಗೂ ಕೆಲಸ ಇರ್ತದೆ. ಅವರೆಲ್ಲ ಕೆಲಸಕ್ಕೆ ಹೋಗ್ತಾರೆ. ಆ ಕೆಲಸಕ್ಕೆ ಹೋಗುವಾಗ ಮಕ್ಕಳಿಗೆ ಕೆಲಸ ಮಾಡ್ತಾರಾ, ಜಪ ಮಾಡ್ತಾರಾ ಇಲ್ವಾ ಅಂತ ಅವ್ರಿಗೆ ಗೊತ್ತಿರುವುದಿಲ್ಲ. ಆದ್ದರಿಂದ ಆ ಜಪಕ್ಕೊಂದು ಬುನಾದಿ ಮಾಡುವುದು ಈ ಶಿಬಿರ. ಆದರೆ ವರ್ಷಕ್ಕೆ ಒಂದು ವರ್ಷದಲ್ಲಿ 10 ದಿವಸ ಆದರೂ ಆ ಜಪವನ್ನು ಕಲಿತರೆ ಆ ಮಕ್ಕಳಿಗೆ ಅದನ್ನು ಅಭ್ಯಾಸ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಅಂತಹ ಒಂದು ಸಾರ್ಥಕ ಕೆಲಸವನ್ನು ಈ ರಾಘವೇಂದ್ರ ಮಠದಲ್ಲಿ ಎಲ್ಲರೂ ವಿಪ್ರರು ಸೇರಿ ಮಾಡಿಕೊಂಡು ಬರಬೇಕು ಅಂತ ಹೇಳಿ ನಿಶ್ಚಯ ಮಾಡಿದ್ದಾರೆ. ಅದಕ್ಕೆ ಈ ದಿವಸ ಒಂದು ಪ್ರಾರಂಭ ಮಾಡಿದ್ದೇವೆ. ಎಲ್ಲರ ಮಕ್ಕಳನ್ನು ಕಳಿಸಿ ಆ ದ್ವಿಜತ್ವ ಬರುವ ಹಾಗೆ. ಯಾಕೆ ಹೇಳಿದರೆ ಮುಟ್ಟಿದರೆ ಸಾಲದು, ಮಾಡುವಂಥ ಕರ್ಮ ಆ ಜಪ ತಪ ಇದನ್ನು ಮಾಡಿದರೆ ಮಾತ್ರ ಸಂಧ್ಯಾ ವಂದನೆ ಸರಿಯಾಗಿ ಮಾಡಬೇಕು. ಆ ಸಂಧ್ಯಾ ವಂದನೆ ಮಾಡಿದರೆ ಬಾಕಿ ವೇದಾಧ್ಯಯನ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಆದ್ದರಿಂದ ವೇದಾಧ್ಯಯನ ಮಾಡಲಿಕ್ಕೆ ಬೇಕಾದಂತಹ ಒಂದು ಬುನಾದಿ ಆ ವೇದ ಜಪ. ಅಂತಹ ಜಪವನ್ನು ಸರಿ ಕಲಿಸಲಿಕ್ಕೆ ಬೇಕಾದಂತಹ ವ್ಯವಸ್ಥೆ ಈ ಮಠದಲ್ಲಿ ಬೆನ್ನಿಂತಾಯರು ಆಕೆಯವರೆಲ್ಲ ಸಹಕಾರ ಶೇಷಗಿರಿ ಶೇಷಗಿರಿ ಆಚಾರ್ಯರು ಮಾಡಿದ್ದಾರೆ. ಅದರೆಲ್ಲ ಎಲ್ಲರೂ ಅದರ ಸದುಪಯೋಗ ಪಡ್ಕೊಂಡು ಆ ಮಕ್ಕಳು, ನಮ್ಮ ಬ್ರಾಹ್ಮಣರ ಮಕ್ಕಳು ಬ್ರಾಹ್ಮಣತ್ವ ಮಾಡುವ ಹಾಗೆ. ಯಾಕೆ ಹೇಳಿದರೆ ಈಗ ನೀವು ಪೇಪರ್ನಲ್ಲಿ ನೋಡ್ತೀರಿ, ಯಜ್ಞೋಪವೀತ ತೆಗಿಬೇಕು ಅಂತ. ಯಜ್ಞೋಪವೀತ ತೆಗೆದಿದ್ರೆ ಆ ಕಲಿಯದಿದ್ದರೂ ತೊಂದರೆ ಇಲ್ಲ, ಯಜ್ಞೋಪವೀತ ತೆಗಿಬಾರ್ದು. ಯಾಕೆ ಹೇಳಿದ್ರೆ ನಮ್ಮ ಬ್ರಾಹ್ಮಣತ್ವ ಉಳಿಬೇಕಾದ್ರೆ ಆ ಯಜ್ಞೋಪವೀತ ಏನು ಹೇಳಿದ್ರೆ, ಯಜ್ಞೋಪವೀತಂ ಹೇಳಿ ಯಜ್ಞೋಪವೀತ ಉಪವೀತಂ ಹೇಳಿದ್ರೆ ಯಜ್ಞೋಪವೀತಂ ಯಜ್ಞೋಪವೀತಂ ಪರಮಂ ಪವಿತ್ರಂ ಪ್ರಜಾಪತಿ ಸಹಜಂ ಪುರಸ್ತಾತ್ ಹೇಳಿದ್ದಾರೆ. ಒಳ್ಳೆ ಒಳ್ಳೆ ವಿಶ್ವಾಸವಾದಂತಹ ಬ್ರಹ್ಮ ವಿಷ್ಣು ಮಹೇಶ್ವರರು ಇರುವಂತಹ ಒಂದು ಇದು. ಅದರಲ್ಲಿ 9 ದೇವ ತಂತು ದೇವಗಳು ಇರ್ತಾ ಇದ್ದಾರೆ. ಖಾಲಿ ಯಜ್ಞೋಪವೀತ ಹೇಳಿದ್ರೆ ಖಾಲಿ ನೂಲು ಹಾಕುವುದಲ್ಲ. ಆದ್ದರಿಂದ ಆ ಯಜ್ಞ ಅಲ್ಲಿ ಹೋಗಿ ಆ ವಿದ್ಯೆ ಕಲಿಯದಿದ್ದರೂ ತೊಂದರೆ ಇಲ್ಲ, ನಮ್ಮ ಯಜ್ಞೋಪವೀತ ತೆಗಿಬಾರ್ದು. ಅದು ನಮಗೆ ದೃಢ ಇರಬೇಕು. ಆದ್ದರಿಂದ ಅವನು ಹೇಳಿದ ಯಜ್ಞ ಕತ್ತರಿಸುವುದು, ಯಜ್ಞ ತೆಗೆಯುವುದು ನಮ್ಮದು ಧರ್ಮ ಅಲ್ಲ. ಆದ್ದರಿಂದ ಯಜ್ಞೋಪವೀತ ಹೇಳಿದರೆ ನಮ್ಮ ಬ್ರಾಹ್ಮಣ ಧರ್ಮಕ್ಕೆ ಯಜ್ಞೋಪವೀತ ಬೇಕೆ. ಆದ್ದರಿಂದ ಆ ವೇದ ವಿದ್ಯಾಯನ ವೇದಾಧ್ಯಯನದಿಂದ ಬ್ರಾಹ್ಮಣರಿಗೆ ಎಷ್ಟೂ ಮೇಲೆ ಹೋಗ್ಬೋದು. ಯಾಕೆ ಹೇಳಿದರೆ ಈಗ ನೀವು ನೋಡ್ತೀರಿ, ಈಗೆಲ್ಲ ಕಡೆಯಲ್ಲೂ ಪುರೋಹಿತರೇ ಇಲ್ಲ. ಪುರೋಹಿತರು ಇಲ್ಲದಿರಲಿಕ್ಕೆ ಕಾರಣ ಏನು ಹೇಳಿದರೆ, ಒಬ್ಬ ಮಗನಿಗೆ ಒಂದಂತೆಗೆ ಒಬ್ಬನೇ ಮಗ, ಅವನಿಲ್ಲಿ ಕಲಿಬೇಕು, ಕಲಿತು ಕಲಿತು ಪರವರಿಗೆ ಹೋಗಬೇಕು, ಅವನು ತುಂಬ ವಿದ್ಯಾಭ್ಯಾಸ ಮಾಡಬೇಕು, ತುಂಬ ಸಂಪಾದನೆ ಮಾಡಬೇಕು. ಸಂಪಾದನೆಯ ಹಣೆಯನ್ನೇನು ಮಾಡುವಂತ ಯಾರಿಗೂ ಗೊತ್ತಿಲ್ಲ. ಆದರೆ ನಾವು ಅವನು ಮನೆಯಲ್ಲಿ ಬಂದು ಅವನು ತಂದೆ ಇಲ್ಲಿ ಮೃತ ಆದರೆ ಅವರು ಬರುವುದಿಲ್ಲ, ಯಾರು ನೀವು ಮಾಡಿ ಅಂತ ಹೇಳ್ತಾರೆ. ಅಂತಹ ಕಾಲ ಒದಗಿ ಈಗ ಬ್ರಾಹ್ಮಣರಿಗೆ. ಆದ್ದರಿಂದ ಅಂತಹ ಕಾಲ ಒದಗಬಾರ್ದು. ಬ್ರಾಹ್ಮಣರು ಬ್ರಾಹ್ಮಣತ್ವದಲ್ಲಿದ್ದುಕೊಂಡು ಆ ಕರ್ತವ್ಯವನ್ನು ಮಾಡಿ ನಮ್ಮ ಬ್ರಾಹ್ಮಣತ್ವ ಉಳಿಯುವ ಹಾಗೆ ಎಲ್ಲ ಮಕ್ಕಳು, ತಂದೆಯವರು, ತಾಯಿಯವರು ಅದಕ್ಕೆ ಪ್ರೋತ್ಸಾಹ ಕೊಡಬೇಕು. ಅಂತ ಒಂದು ವೇದಿಕೆಗೆ ಇಲ್ಲಿ ಒಂದು ಮುನಾದಿಯಾಗಿದೆ. ಇದನ್ನು ಎಲ್ಲರೂ ಚಂದ ಮಾಡಿ ನಡೆಸಿ ಎಲ್ಲರೂ ಬ್ರಾಹ್ಮಣರು ಆ ಬ್ರಾಹ್ಮಣತ್ವ ಉಳಿಯುವ ಹಾಗೆ ಮಾಡಬೇಕು ಅಂತ ಹೇಳಿ ದೇವರ ಹತ್ರ ಪ್ರಾರ್ಥಿಸ್ತೇನೆ. ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ. ಶಾಂತಿ.
ಭಾರತಸ್ಯ ಪ್ರತಿಷ್ಠೆ ದ್ವೇ ಸಂಸ್ಕೃತಃ ಸಂಸ್ಕೃತಿಸ್ತಥ. ಭಾರತಕ್ಕೆ ಎರಡು ಪ್ರತಿಷ್ಠ ಸ್ಥಾನಗಳು ಯಾವುದು ಅಂತಂದರೆ ಒಂದು ಸಂಸ್ಕೃತ, ಇನ್ನೊಂದು ಸಂಸ್ಕೃತಿ. ಸಂಸ್ಕೃತವೂ ನಾಶ ಆಗ್ತಾ ಇದೆ, ಗುರುಗಳು ಹೇಳಿದ ಹಾಗೆ ಸಂಸ್ಕೃತಿಯೂ ನಾಶ ಆಗ್ತಾ ಇದೆ. ಹಾಗಾಗಿ ಸಂಸ್ಕೃತ ಉಳಿಬೇಕು ಅಂತಂದರೆ ಸಂಸ್ಕೃತಿಯನ್ನು ರಕ್ಷಣೆ ಮಾಡಬೇಕು. ಹಾಗಾಗಿ ನಮ್ಮ ಯಜ್ಞೋಪವೀತವನ್ನು ರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಯಜ್ಞೋಪವೀತ ಅನ್ನೋದಕ್ಕೆ ಎಷ್ಟು ಪ್ರಬಲ ಅನ್ನೋದಕ್ಕೆಲ್ಲ ಪಾಠವನ್ನೆಲ್ಲ ಹೇಳಲಿಕ್ಕಿದ್ದಾರೆ. ಹಾಗಾಗಿ ಅಷ್ಟು ರಕ್ಷಣೆ ಇರುವಂಥದ್ದು ನಮಗೆ ದೇಹವನ್ನು ರಕ್ಷಣೆ ಕೊಡೋದು ಯಾವುದು ಅಂತಂದರೆ ಅದು ಯಜ್ಞೋಪವೀತ. ಹಾಗಾಗಿ ಅದನ್ನೆಲ್ಲ ಸೇರಿಕೊಂಡು ಒಬ್ಬರು ಈ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಸಂಘೇ ಶಕ್ತಿ ಕಲವು ಯುಗೆ ವಿಪ್ರ ಸಮುದಾಯ ಎಲ್ಲವೂ ಸೇರಿಕೊಂಡು ಸಂಘದ ರೀತಿಯಲ್ಲಿ ಕೂಡಿಕೊಂಡು ಪ್ರತಿಯೊಬ್ಬರು ಸೇರಿದಾಗ ಮಾತ್ರ ಇಂತಹ ದೊಡ್ಡ ಕೆಲಸ ಮಾಡಲಿಕ್ಕೆ ಸಾಧ್ಯ ಅಂತೆ. ಒಂದು ಕೆರೆಯನ್ನು ತೋಡಿಸಬೇಕು ಅಂದರೆ, ಒಂದು ಬಾವಿಯನ್ನು ತೋಡಿಸಬೇಕು ಅಂದರೆ ಅದೆಲ್ಲ ಒಬ್ಬರ ಕೈಗೆ ಆಗೋದು ಸಾಧ್ಯವೇ ಇಲ್ಲ. ದೇವಸ್ಥಾನ ಕಟ್ಟಬೇಕಂದ್ರೆ ಹೇಗೆ ನಾನಾ ಜನರ ಕೈಯೆಲ್ಲ ಸೇರ್ತದೋ ಹಾಗೆ ಒಳ್ಳೆಯ ಕೆಲಸದಲ್ಲಿ ಕೂಡ ಅನೇಕ ಜನರ ಶ್ರಮ ಅನ್ನೋದು ಇಲ್ಲಿ ಆಗ್ತಾ ಇದೆ. ಹಾಗಾಗಿ ಅವರೆಲ್ಲರ ಪರವಾಗಿ ಕೂಡ ಇವತ್ತು ದೀಪ ಬೆಳಗಿಸುವ ಮೂಲಕವಾಗಿ ನಮ್ಮ ಸಂಸ್ಕೃತಿ, ಯಾವುದೇ ಒಂದು ಶುಭ ಕಾರ್ಯ ಶುರು ಮಾಡಬೇಕಾದ್ರೆ ಮೊದಲು ಗುರುಗಳನ್ನು ನಮಸ್ಕಾರ ಮಾಡಿ ಗುರುಗಳೊಟ್ಟಿಗೆ ದೀಪವನ್ನು ಪ್ರಜ್ವಲನೆ ಮಾಡಿ ಆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ. ಹಾಗಾಗಿ ಪೂಜ್ಯ ವೈಷ್ಣವಾನಾಂ ಯಥಾ ಶಂಭು, ವೈಷ್ಣವದಲ್ಲಿ ಅಗ್ರೇಸರ ಯಾರು ಅಂತಂದರೆ ಆ ರುದ್ರದೇವರಂತೆ. ಹಾಗೆ ಆ ರುದ್ರದೇವರ ಆರಾಧನೆ ಮಾಡುವಂತಹ ಪೂಜ್ಯ ಶ್ರೀನಿವಾಸ ಭಟ್ಟರು ಇಲ್ಲಿಗೆ ಬಂದು ನಮ್ಮನ್ನು ಉದ್ದೇಶ ಮಾಡಿಕೊಂಡು ದೀಪ ಪ್ರಜ್ವಲನೆ ಮಾಡಿ ಇಲ್ಲಿಂದ 9ನೇ ತಾರೀಕಿನವರೆಗೂ ಏನು ಶಿಬಿರ ಆಗ್ತದೆ, ಯಾವುದೇ ರೀತಿಯಾಗಿರುವಂಥ ವಿಘ್ನಗಳು ಬರದಂತೆಯೇ ಈ ಕಾರ್ಯಕ್ರಮ ನಿರ್ವಿಘ್ನವಾಗಬೇಕು ಅಂತೇಳಿ ಶುದ್ಧ ಮನಸ್ಕರಾಗಿ ಪೂಜ್ಯ ಶ್ರೀನಿವಾಸಣ್ಣ ಅವರು ನಮಗೆ ಆ ದೀಪ ಪ್ರಜ್ವಲನೆ ಮಾಡಿ ಕೊಟ್ಟಿದ್ದಾರೆ. ಹಾಗೆಯೇ ಅವರು ಹಿತವಚನವನ್ನು ಕೊಟ್ಟಿದ್ದಾರೆ. ಮಕ್ಕಳೆಲ್ಲರೂ ಕೂಡ ಎಷ್ಟು ನಾವು ತಲೆಗೆ ವಿಷಯವನ್ನು ಹಾಕೊಳ್ತೇವೆ ಅನ್ನೋದ್ರ ಮೇಲೆ ಈ ಶಿಬಿರ ಇರ್ತದೆ. ಗುರುಗಳೆಲ್ಲ ಪಾಠ ಮಾಡ್ತಾರೆ. ಪಾಠ ಮಾಡಿದ ಎಲ್ಲ ಗುರುಗಳು ಎಲ್ಲವನ್ನು ನಾವು ತಲೆಯಲ್ಲಿ ಇಟ್ಕೊಂಡು ಹೋಗ್ಬೇಕಂತೆ. ಇಲ್ಲಿ ಕಲ್ತದ್ದನ್ನು ಇಲ್ಲಿಯೇ ಬಿಟ್ಟು ಹೋದರೆ ಏನು ಬಲ ಏನೇ ಲಾಭ ಆಗುವುದಿಲ್ಲ ಅಂತೇಳಿ. ಹಾಗಾಗಿ ಆ ದೀಪ ಪ್ರಜ್ವಲನೆ ಮಾಡಿರುವಂತಹ ಪೂಜ್ಯ ಗುರುಗಳಿಗೆ ವಿಶೇಷವಾಗಿ ನಮಸ್ಕಾರವನ್ನು ಸಲ್ಲಿಸುತ್ತಾ, ಬಂದ ಎಲ್ಲ ಅತಿಥಿ ವರ್ಗರಿಗೂ ಎಲ್ಲ ನೀವೆಲ್ಲ ಇಲ್ಲದಿದ್ದರೆ ಕಾರ್ಯಕ್ರಮ ಆಗುವುದೇ ಇಲ್ಲ. ಹಾಗಾಗಿ ಎಲ್ಲ ಮಕ್ಕಳಿಗೂ ಮೊದಲು ವಂದನೆಯನ್ನು ಸಲ್ಲಿಸಿ, ಪೂಜ್ಯ ಗುರುಗಳಿಗೂ ವಂದನೆಯನ್ನು ಸಲ್ಲಿಸಿ ಈ ವಂದನಾರ್ಪಣೆ ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಿತ. ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಈಗ ಮಕ್ಕಳು ನೇರವಾಗಿ ಈಗ ಫಲಹಾರಕ್ಕೆ ಹೋಗಬೇಕು. ಆಮೇಲೆ ತರಗತಿ ಅಲ್ಲಿ ಏನು ಯಾವ ತರಗತಿ ಎಷ್ಟು ಅಂತ ಆಮೇಲೆ ಹೇಳ್ತೇವೆ ನಾವು. ಈಗ ನೇರವಾಗಿ ಅಲ್ಲಿ ಕೆಳಗೆ ಹಾಲಿಗೆ ಫಲಹಾರಕ್ಕೆ ಹೋಗಬೇಕೆಲ್ಲ.